Welcome, thank you follow ಮಾಡ್ತಾ ಇರೋರಿಗೆ. ಇಪ್ಪತ್ತೊಂದು ದಿನದ ಚಾಲೆಂಜ್ ಅಕ್ಸೆಪ್ಟ್ ಮಾಡಿಕೊಂಡು ಫೋರ್ ನೈಂಟಿ ನೈನ್ ಪೇ ಮಾಡಿ ಕ್ಲಾಸ್ನ ನೀವು ಜಾಯಿನ್ ಮಾಡಬಹುದು. ನವೆಂಬರ್ ಫಸ್ಟಿಂದ ಈ ಒಂದು ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಕನ್ನಡದಲ್ಲಿ ಇದು ಫಸ್ಟ್ ಟೈಮ್ ಅನ್ಕೊತೀನಿ. ಈ ಥರ ಯಾರು ಕ್ಲಾಸ್ ನಿಮಗೆ ಕೊಡೋದಿಲ್ಲ. ಅದು ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ಇರುತ್ತೆ. ಇಂಟ್ರೆಸ್ಟ್ ಇರೋರು, ಲೈಫ್ ಚೇಂಜ್ ಮಾಡ್ಕೋಬೇಕು ಅನ್ನುವಂಥವ್ರು ಈ ಕೋರ್ಸ್ನ ಜಾಯಿನ್ ಆಗಬಹುದು, ಈ ಕ್ಲಾಸ್ನ ಜಾಯಿನ್ ಆಗಬಹುದು. ಚಾಲೆಂಜ್ ನನಗೆ ನೀವು ಮಾಡೋದಲ್ಲ, ನಿಮಗೆ ನೀವು ಮಾಡ್ಕೋತಾ ಇರುವಂಥದ್ದು. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಟ್ರೂ ಡೀಪ್ ಫೀಲಿಂಗ್ಸ್ ಏನಿದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಟ್ರೂ ಲವ್ ಅಥವಾ ಸ್ಯಾಕ್ರಿಫೈಸ್ ಅಥವಾ ಪ್ಯೂರಿಟಿ ಅನ್ನೋದು ಕಡಿಮೆ ಆಗ್ತಿದೆ ಎಲ್ಲೋ. ಹಾಗಾಗಿ ಸ್ವಲ್ಪ ದಿನ ಆದಮೇಲೆ ನಿಮಗೆ ಈ ಡೌಟ್ ಬರೋದಕ್ಕೆ ಶುರುವಾಗುತ್ತೆ, ಇದು ಟ್ರೂ ಲವಾ, ನಿಜವಾದ ಲವಾ, ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ ಅಂತ. ಸೊ ಟ್ಯಾರೋ ಮುಖಾಂತರ ನಿಮಗೋಸ್ಕರ ಈ ಒಂದು ಗೈಡೆನ್ಸ್ ತೊಗೊಂಡು ಬಂದಿದ್ದೀನಿ. ಈ ಒಂದು ರೀಡಿಂಗ್ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ. ಅವ್ರ ಹೆಸರನ್ನು ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಡ್ತಾ ಈ ಒಂದು ರೀಡಿಂಗ್ನ ಶುರು ಮಾಡ್ತಾ ಇದ್ದೀನಿ. Let us start. Personal reading ಬೇಕಾಗಿರೋರು paid personal ರೀಡಿಂಗ್ಸ್ಗೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. Paid personal readings, love guidance ತೊಗೋಬಹುದು. King of Swords, the Empress, Three of Cups, <clears throat> the Emperor, Queen of Cups, Two of Wands, Page of Pentacles, Ace of Cups, Ten of Wands, bottom of the deck, Knight of Pentacles. Okay.
ಮೊದಲಿಗೆ ನಿಮ್ಮ ಪರ್ಸನ್ ಟ್ರೂ ಡೀಪ್ ಫೀಲಿಂಗ್ಸ್ ಈ ಪ್ರೀತಿಯಲ್ಲಿ ಹೇಳೋದಾದರೆ, ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರುವಾಗ ಅವರ ಜೀವನ ತುಂಬ ಅಲ್ಲೋಲ ಕಲ್ಲೋಲ ಆಗೋಗಿತ್ತು, ಅಥವಾ ಏನಂತಾರೆ ಫೇಲ್ಯೂರ್ಸ್ ಆಗಿರಬಹುದು. ಆಲ್ರೆಡಿ ಅವರಿಗೆ ಒಂದು ಪಾಸ್ಟ್ ಲವ್ ಸ್ಟೋರಿ ಇರುವಂಥದ್ದು, ನಿಮ್ಮನ್ನು ಪ್ರೀತಿ ಮಾಡಿದ ಮೇಲೆ ಅವರು ಆ ಪ್ರೀತಿನ ಹೇಳ್ಕೊಂಡಿರುವಂಥದ್ದು, ನಿಮ್ಮ ಹತ್ರ ಕನ್ವಿನ್ಸ್ ಮಾಡಿರುವಂಥದ್ದು, ಅಥವಾ ಆ ಪ್ರೀತಿಯಲ್ಲಿ ಆದಂಥ ನೋವನ್ನು ನಿಮ್ಮ ಹತ್ರ ಶೇರ್ ಮಾಡಿರುವಂಥದ್ದು, ನೀವು ಅವರಿಗೆ ತೋರಿಸ್ತಾ ಇರುವಂಥ ಪ್ರೀತಿನ ಅವರು ತುಂಬ ಎಂಜಾಯ್ ಮಾಡಿರುವಂಥದ್ದು, ನೀವು ಕೊಟ್ಟಂತಹ ಕೇರ್ ಅವರಿಗೆ ಇಷ್ಟ ಆಗಿರುವಂಥದ್ದು. ಅವರು ಯಾವಾಗೆಲ್ಲ ಅಲೋನ್ ಫೀಲ್ ಆಗ್ತಾರೋ ಆ ಟೈಮಲ್ಲಿ ನೀವು ಅವ್ರ ಜೊತೆಗಿರುವಂಥದ್ದು, ಅವರಿಗೆ ಕೊಟ್ಟಂತಹ ಸಾಂತ್ವನ ಮಾನಸಿಕವಾಗಿ ಮತ್ತು ಮೆಂಟಲಿ, ಓಕೆ, ಅವರಿಗೆ ನೀವು ಕೆಲವೊಂದು ಅಡ್ವೈಸ್ ಕೊಟ್ಟಿದ್ದು ಅವರಿಗೆ ಒಂದು ಲೈಫ್ ಚೇಂಜಿಂಗ್ ಆಗಿರುವಂಥದ್ದು. ಆದರೆ ನೀವು ವರ್ಕಿಂಗ್ ವುಮೆನ್ ಆಗಿರಬಹುದು, ಅಥವಾ ಕೆಲಸ ಮಾಡ್ತಿರೋರು, ಅಥವಾ ಮನೇಲಿ ಇರುವಂಥ ಹೌಸ್ ವೈಫ್ ಆದರೂ ಆಗಿರಬಹುದು, ನಿಮ್ಮ ಜೀವನದಲ್ಲಿ ಆಗ್ತಾ ಇರುವಂಥ ಇಂಪ್ರೂವ್ಮೆಂಟನ್ನು ಯಾಕೋ ಇತ್ತೀಚೆಗೆ ಈ ವ್ಯಕ್ತಿ ಸಹಿಸ್ತಾ ಇಲ್ಲ. ಇತ್ತೀಚೆಗೆ ಅವರು ನಿಮ್ಮನ್ನು ತುಂಬಾ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನೀವು ಲೈಫಲ್ಲಿ ಮೇ ಬಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ಅಥವಾ ಜಾಬಿಗೆ ಸೇರ್ಕೊಳ್ಳೋದ್ರ ಬಗ್ಗೆ, ಜಾಬ್ ಚೇಂಜ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಈ ವ್ಯಕ್ತಿ ನೀನು ತುಂಬ ಸೆಲ್ಫಿಶ್ ಆಗಿದೆಯಾ, ನೀನು ನಿನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ಯಾ, ಅಥವಾ ನೀನು ಹಣಕ್ಕೇ ವ್ಯಾಲ್ಯೂ ಕೊಡ್ತಾ ಇದೀಯಾ, ಈ ಥರ ಎಲ್ಲೋ ಒಂದು ಕಡೆ ನಿಮ್ಮನ್ನು ಚುಚ್ಚಿ ಮಾತಾಡ್ತಾ ಇರುವಂಥದ್ದು. ಯಾಕಂದರೆ ನೀವು ಪ್ರೀತಿ ಶುರು ಮಾಡಿದಾಗ ಮೇ ಬಿ ಇದು ಕೆಲವೊಬ್ರಿಗೆ ಮಾತ್ರ ಸ್ಟೂಡೆಂಟ್ ಆಗಿರಬಹುದು, ಅಥವಾ ನೀವಿಬ್ಬರು ಕೆರಿಯರ್ ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ರೂ ನೀವು ನಿಮ್ಮ ಕೆರಿಯರಲ್ಲಿ ಸಕ್ಸಸ್ಫುಲ್ ಆಗಿದ್ದೀರಾ, ಆ ವ್ಯಕ್ತಿ ಒಂದು ರೀತಿ ಸ್ಟಕ್ ಆಗಿರುವಂಥದ್ದು, ಫಿನಾನ್ಷಿಯಲಿ ಯಾವುದೇ ರೀತಿಯ ಇಂಪ್ರೂವ್ಮೆಂಟ್ ಇಲ್ಲದೆ ಇರುವಂಥದ್ದು, ಆ ಒಂದು ಪರಿಣಾಮ ನಿಮ್ಮ ಪ್ರೀತಿ ಮೇಲೆ ಬೀರ್ತಿದೆ. ಇದರಿಂದಾಗಿ ನೀವು ಪ್ರೀತಿಯಲ್ಲಿ ಮನೆಯಲ್ಲಿ ಇದನ್ನು ಹೇಳೋದಕ್ಕಾಗ್ತಿಲ್ಲ, ಮನೆಯವರಿಗೆ ಈ ಪ್ರೀತಿನ ಅರ್ಥ ಮಾಡಿಸೋದಕ್ಕಾಗ್ತಿಲ್ಲ. ಯಾಕಂದರೆ ಅವರು ಸ್ಟೇಬಲ್ ಆಗಿ ಇನ್ಕಮ್ ಪಡಿತಾ ಇಲ್ಲ. ಜೊತೆಗೆ ನೀವು ಅಬ್ರಾಡ್ ಟ್ರಾವೆಲ್ ಮಾಡೋದಾಗಿರಬಹುದು, ಅಥವಾ ಮನೆ ಕಟ್ಟೋದಾಗಿರಬಹುದು, ಅಥವಾ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಆಗಿರಬಹುದು. ಈ ಹಣಕಾಸು ಅಂತ ಬರುವಾಗೆಲ್ಲ ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನೀನು ಏನೋ ಬೇರೆ ಪ್ಲ್ಯಾನ್ ಮಾಡ್ತಿದೀಯಾ, ನೀನು ನನ್ನ ಬಿಟ್ಟು ಹೋಗೋ ಪ್ಲ್ಯಾನ್ ಮಾಡ್ತಿದೀಯಾ, ಅಥವಾ ನಿನ್ನ ನಿನಗೆ ತುಂಬ ಏನಂತಾರೆ ಈಗೋ ಇದೆ, ಈ ಥರ ನಿಮ್ಮನ್ನು ಚುಚ್ಚಿ ಚುಚ್ಚಿ ಮಾತಾಡುವಂಥದ್ದು. ಜೊತೆಗೆ ಇತ್ತೀಚೆಗೆ ನಿಮ್ಮ ಲೈಫಲ್ಲಿ ಫ್ರೆಂಡ್ ಅಂತ ಬಂದಿರಬಹುದು, ಅಥವಾ ಕಾಲೇಜ್ ಸ್ಕೂಲ್ ಮೇಟ್ ಆಗಿರಬಹುದು, ನೇಬರ್ ಆಗಿರಬಹುದು, ಬಿಸ್ನೆಸ್ ಪಾರ್ಟ್ನರ್ ಆಗಿರಬಹುದು. ಅವರ ಕೊಟ್ಟ ಅಡ್ವೈಸಿಂದ ಒಂದಷ್ಟು ಒಳ್ಳೆಯದಾಗಿದೆ ನಿಮಗೆ. ಆ ವ್ಯಕ್ತಿ ಮತ್ತು ನಿಮ್ಮ ಸಂಬಂಧದ ಬಗ್ಗೆನೂ ಇವರಿಗೆ ಡೌಟ್ ಶುರುವಾಗಿದೆ.
ನೀನೇನಕ್ಕೆ ಆ ವ್ಯಕ್ತಿ ಜೊತೆ ಮಾತಾಡಬೇಕು? ಆ ವ್ಯಕ್ತಿ ಯಾಕೆ ನಿನಗಷ್ಟು ಇಂಪಾರ್ಟೆಂಟ್? ನೀನು ಪ್ರೀತಿಯಲ್ಲಿ ನಿಜವಾಗ್ಲೂ ಟ್ರೂ ಆಗಿದ್ದಿದ್ರೆ ಆ ವ್ಯಕ್ತಿ ಜೊತೆ ನೀನು ಮಾತಾಡಬೇಡ, ನೀನು ಅವ್ರಿಗೆ ಮೆಸೇಜ್ ಮಾಡಬೇಡ, ನೀನು ಅವರಿಗೆ ಕಾಲ್ ಮಾಡಬೇಡ. ಯಾಕಂದರೆ ಒಂದಷ್ಟು ಕಮಿಟ್ಮೆಂಟ್ ನಿಮ್ಮಿಬ್ಬರ ಮಧ್ಯೆ ಆಗಿದೆ. ಇದು ಬಿಸ್ನೆಸ್, ಫಿನಾನ್ಸ್ ಅಥವಾ ಅಡ್ವೈಸರಿ ಕೈಂಡ್ ಆಫ್ ಥಿಂಗ್ ಅಥವಾ ಕಲೀಗ್ ಈ ಥರ ಆಗಿರಬಹುದು. ಆದರೆ ಈ ವ್ಯಕ್ತಿಯ ಈ ಪಾಸೆಸಿವ್ ನೇಚರ್ ನಿಮ್ಮನ್ನು ತುಂಬ ಉಸಿರು ಕಟ್ಟಿಸ್ತಾ ಇದೆ. ಈ ವ್ಯಕ್ತಿಗೆ ಮ್ಯಾರಿಡ್ ಇರಬಹುದು ಅಥವಾ ನೀವು ಮ್ಯಾರಿಡ್ ಇರಬಹುದು. ಇದು ಕೆಲವೊಬ್ಬರಿಗೆ ಮಾತ್ರ. ನೀವು ಮ್ಯಾರಿಡ್ ಇದ್ದೂ ಗೊತ್ತಿದ್ದೂ ಈ ವ್ಯಕ್ತಿ ನಿಮ್ಮನ್ನು ಡಿಸ್ಟರ್ಬ್ ಮಾಡಿದ್ದು, ಈ ವ್ಯಕ್ತಿ ನಿಮ್ಮನ್ನು ಪ್ರೀತಿ ಮಾಡಿದ್ದು, ಈ ವ್ಯಕ್ತಿ ನಿಮ್ಮ ಪ್ರೀತಿ ಹೀಗಿದೆ, ನೀವು ನನ್ನ ಪ್ರೀತಿ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ. ಪ್ರೀತಿ ಅಂದರೆ ಹೀಗೆ, ಪ್ರೀತಿ ಅಂದರೆ ಸ್ಯಾಕ್ರಿಫೈಸ್, ಪ್ರೀತಿ ಅಂದರೆ ಜಸ್ಟ್ ಜೊತೆಗಿರೋದು, ಪ್ರೀತಿ ಅಂದರೆ ಒಬ್ರಿಗೊಬ್ರು ಟೈಮ್ ಕೊಡೋದು, ಪ್ರೀತಿ ಅಂದರೆ ಫೋನಲ್ಲಿ ಮಾತಾಡೋದು, ಪ್ರೀತಿ ಅಂದರೆ ಒಬ್ಬರ ಕಷ್ಟದಲ್ಲಿ ಒಬ್ಬರು ಸಹಾಯ ಮಾಡೋದು, ಪ್ರೀತಿಗಾಗಿ ಸ್ಯಾಕ್ರಿಫೈಸ್ ಮಾಡೋದು, ಪ್ರೀತಿಯಲ್ಲಿ ಜೊತೆಯಾಗಿರೋದು. ಈ ಥರದ ಒಂದು ಫ್ಯಾನ್ಸಿ ಮಾತುಗಳನ್ನು ಆಡಿದಂಥ ವ್ಯಕ್ತಿ ಈಗ ನೀವು ಮಾತಾಡೋಕ್ಕೆ ಅವ್ರಿಗೆ ಟ್ರೈ ಮಾಡಿದ್ರು ಅವರು ಫೋನ್ ಸ್ವಿಚ್ ಆಫ್ ಆಗಿರುವಂಥದ್ದು ಅಥವಾ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರುವಂಥದ್ದು, ಅಥವಾ ಅವ್ರ ಫೋನ್ ಎಂಗೇಜ್ ಬರುವಂಥದ್ದು, ಅಥವಾ ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ಹೇಳುವಂಥದ್ದು ನಾನು ನಿನಗೆ ಫೋನ್ ಮಾಡ್ತೀನಿ ಅಂತ, ಆದರೆ ಆ ಒಂದು ಕಾಲ್ ಬರೋದೇ ಇಲ್ಲ. ಎಷ್ಟೋ ಸತಿ ನಿಮ್ಗೆ ಅನ್ನಿಸ್ತಾ ಇದೆ, ನಾನೇ ಬಲವಂತವಾಗಿ ಪ್ರೀತಿನ ಅವ್ರಿಗೆ ಫೋರ್ಸ್ ಮಾಡ್ತಾ ಇದ್ದೀನ, ಈ ಪ್ರೀತಿ ಆ ವ್ಯಕ್ತಿ ಚೇಂಜ್ ಆಗಿದ್ದಾರಾ ಅಥವಾ ನನ್ನ ಅವಾಯ್ಡ್ ಮಾಡ್ತಾ ಇದ್ದಾರಾ, ನನ್ನಿಂದ ಏನಾದರೂ ತಪ್ಪಾಯ್ತಾ ಅಂತ ನೀವು ಯೋಚನೆ ಮಾಡಿದ್ದಿದೆ. ಆದರೆ ಈ ಪ್ರೀತಿ ಒಂಥರ ಲಸ್ಟ್ ಅಂತಲೇ ಹೇಳಬಹುದು. ಲಸ್ಟ್ ಅಂತಂದರೆ <clears throat> ಫಿಸಿಕಲ್ <clears throat> ರಿಲೇಷನ್ಶಿಪ್ಪಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇತ್ತು, ಅದಾದಮೇಲೆ ಅವ್ರಿಗೆ ಈ ಪ್ರೀತಿ ಮುಂದುವರ್ಸೋಕ್ಕೆ ಇಷ್ಟ ಆಗ್ತಿಲ್ಲ, ಕಮಿಟ್ಮೆಂಟ್ ಕೊಡೋದಕ್ಕಾಗ್ತಾ ಇಲ್ಲ, ಅಥವಾ ನೀವು ಹೇಳಿದ ಟೈಮ್ಗೆ ಅವರಿಗೆ ಸರಿಯಾಗಿ ರೀಚ್ ಆಗೋಕ್ಕಾಗ್ತಾ ಇಲ್ಲ, ಅಥವಾ ಅವ್ರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗ್ತಿಲ್ಲ. ಯಾಕಂದರೆ ಅವರ ಫ್ಯಾಮಿಲಿ ಅಥವಾ ಅವರ ಒಂದು ಸಂಸಾರ ಅಂತ ಬಂದಾಗ ಆಕೆ ಅಥವಾ ಅವನು ಅದಕ್ಕೆ ಪ್ರಿಯಾರಿಟಿ ಜಾಸ್ತಿ ಕೊಡ್ತಿದ್ದಾರೆ. ಸ್ವಂತಿಕೆ ಅನ್ನೋದು ಬರ್ತಿದೆ, ಸ್ವಾರ್ಥ ಅನ್ನೋದು ಬರ್ತಿದೆ. ಹೌದು, ಇದರಲ್ಲಿ ಲಸ್ಟ್ ಜಾಸ್ತಿ ಕಾಣ್ತಾ ಇದೆ, ನೀವು ನೋಡಬಹುದು. ಮುಂಚೆ ಮುಂಚೆ ಸ್ಯಾಕ್ರಿಫೈಸ್, ಆಮೇಲೆ ಅವಕಾಶ ಕೊಡುವಂಥದ್ದು, ನಿನಗೊಂದು ಚಾನ್ಸ್ ಕೊಡ್ತೀನಿ ಅನ್ನುವಂಥದ್ದು ಇತ್ತು. ಈಗೇನಾಗ್ತಿದೆ ಅಂದರೆ ಸ್ವಂತಿಕೆ, ಸ್ವಾರ್ಥ. ಕೆಲವೊಬ್ಬರು ಇಲ್ಲಿ ಹಣ ಸಹ ಅವರಿಗೆ ಕೊಟ್ಟಿದ್ದೀರಾ. ಹಣದ ವಿಚಾರವಾಗಿ ಬಂದಾಗ, ಹಣದ ಡಿಸ್ಕಷನ್ ಬಂದಾಗ ಆ ವ್ಯಕ್ತಿ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳುವಂಥದ್ದು. ನೀನು ವ್ಯಾಲ್ಯೂಸ್ ಅಂದರೆ ಮನುಷ್ಯನಿಗೆ ಬೆಲೆ ಕೊಡೋದಿಲ್ಲ, ನಾನು ನಿನ್ನ ಹತ್ರ ಚೆನ್ನಾಗಿ ಮಾತಾಡ್ತಿಲ್ಲ ಅಥವಾ ನನ್ನ ಪರಿಸ್ಥಿತಿ ಈಗ ಚೆನ್ನಾಗಿಲ್ಲ ಅಂತಾನೆ ಈ ಒಂದು ಸಮಯದ ದುರುಪಯೋಗ ಪಡಿಸ್ಕೋತಾ ಇದೀಯ ನೀನು.
ನಿನ್ನ ಪ್ರೀತಿಯಲ್ಲಿ ನಾನು ಕಂಡಿದ್ದೇ ಬೇರೆ, ಆದರೆ ನೀನು ಇವಾಗ ರಿಯಲ್ ಫೇಸ್ ತೋರಿಸ್ತಾ ಇದೆಯಾ ಅಂತೆಲ್ಲ ನಿಮ್ಮನ್ನು ಹರ್ಟ್ ಮಾಡುವಂಥದ್ದು. ಆಮೇಲೆ ಕೆಲವೊಂದು ಕೇಸಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರು ನಿಮ್ಮ ಬಗ್ಗೆನೇ ಸುಳ್ಳು ಸುದ್ದಿ ಹಬ್ಬಿಸೋವಂಥದ್ದು, ಅಥವಾ ನಿಮ್ಮ ಬಗ್ಗೆನೇ ವಲ್ಗರ್ ಪದಗಳನ್ನು ಬಳಸುವಂಥದ್ದು, ನಿಮ್ಮ ಬಗ್ಗೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆನೇ ಮಾತಾಡುವಂಥದ್ದು. ನಿಮ್ಮಿಬ್ಬರ ಮಧ್ಯೆ ಜಗಳ ಬಂದಾಗ ಸ್ಪೆಷಲಿ ಫಿನಾನ್ಷಿಯಲ್ ವಿಷಯದಲ್ಲಿ ಆ ವ್ಯಕ್ತಿ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ದು, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆನೇ ಹೇಳೋವಂಥದ್ದು, ಅಥವಾ ನಿಮ್ಮ ಫ್ಯಾಮಿಲಿ, ಮದರ್, ಫಾದರ್ ಅಂದರೆ ಈ ಥರ ಕೆಟ್ಟ ಪದಗಳನ್ನು ಬಳಸುವಂಥದ್ದು, ನಿಮ್ಮನ್ನು ಲೋ ಫೀಲ್ ಮಾಡಿಸಿ ಕೊನೆಗೆ ನಿಮ್ಗೇನು ಗೊತ್ತಾ, ಅದು ಒಂದು ವಾರ ಹದಿನೈದು ದಿನಗಟ್ಟಲೆ ಡಿಸ್ಟರ್ಬಿಂಗ್ ಆಗಿದ್ದು ನಿಮ್ಮ ಕೆರಿಯರ್ ಆಗಿರ್ಬೋದು, ಪರ್ಸ್ನಲ್ ಲೈಫ್ ರೂನ್ಡ್ ಅಂತಾರೆ, ಅಂದರೆ ಫುಲ್ಲು I ಅಧ್ವಾನ ಆಗೋಗಿರುತ್ತೆ. ಆಮೇಲೆ ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಊಟ ಬಿಟ್ಟಿರ್ತೀರ, ನಿದ್ದೆ ಬಿಟ್ಟಿರ್ತೀರ, ಓವರ್ ಥಿಂಕ್ ಮಾಡಿರ್ತೀರ. ಕೊನೆಗೆ ಆ ವ್ಯಕ್ತಿನ ಕೇಳಿದ್ರೆ ಅವರು ತುಂಬ ಚೆನ್ನಾಗಿರ್ತಾರೆ ಲೈಫಲ್ಲಿ, ಅವ್ರದ್ದು ಲೈಫಲ್ಲಿ ಏನು ಡಿಸ್ಟರ್ಬ್ ಆಗಿರಲ್ಲ. ಅವ್ರಿಗೆ ಕೇಳಿದಾಗ ಅವ್ರು ಹೇಳ್ತಾರೆ, ನೀನೇ ಮಾಡಿದ್ದು, ನಿನ್ನಿಂದನೇ ಆಗಿದ್ದು, ನೀನೇ ಜಗಳ ತೆಗ್ದಿದ್ದು, ನಿನಗೆ ಬುದ್ಧಿ ಇಲ್ಲ, ಈ ಥರ ಮತ್ತೆ ಅವ್ರು ನಿಮ್ಮ ಮೇಲೇ ಅಪವಾದಗಳನ್ನು ಹೊರಿಸುವಂಥದ್ದನ್ನು ನಡೀತಾ ಇದೆ. ಇದು ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.